ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ರು? ಎಲ್ರು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನಿವತ್ತು ನಿಮಗೆ ಚಿನ್ನಿಕಾಯಿ ಕಡುಬನ್ನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಎಲ್ಲರೂ ತಬ್ಲೈ ನೋಡಿರ್ತೀರಾ, ಸೊ ಬನ್ನಿ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಚಿನ್ನಿಕಾಯಿ ಕಡುಬು ಮಾಡೋದಕ್ಕೆ ಮೇನ್ ಆಗಿ ಬೇಕಾಗಿರುವಂತಹದ್ದು ಚಿನ್ನಿಕಾಯಿ, ಅರಶಿನದೆಲೆ ಮತ್ತೆ ಕಟ್ಟೋದಕ್ಕೆ ದಾರ ಅಥವಾ ಬಾಳೆನಾರು. ನಾವು ಬಾಳೆನಾರನ್ನೇ ಯೂಸ್ ಮಾಡೋದು, ಹಾಗಾಗಿ ಬಾಳೆನಾರು ಕಿತ್ಕೊ ಬಂದಿದ್ದೀವಿ. ಆನಂತರ ಚಿನ್ನಿಕಾಯಿ ನಮಗೆ ಭೂಮಿ ಹುಣ್ಣಿಮೆಯಲ್ಲಿ ಹಬ್ಬದಲ್ಲಿ ತುಂಬಾ ಫೇಮಸ್ಸು. ನಾವು ಭೂಮಿ ತಾಯಿಗೆ ನಾವು ನೈವೇದ್ಯ ಹಿಡಿಯುವಂತಹದ್ದು ಚಿನ್ನಿಕಾಯಿ ಕಡುಬನ್ನ, ಹಾಗಾಗಿ ಅದು ನಮಗೆ ವಿಶೇಷ. ಜೊತೆಗೆ ಈಗ ನಾನು ಚಿನ್ನಿಕಾಯಿ ಕಡುಬನ್ನ ಯಾಕೆ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ಭೂಮಿ ಹುಣ್ಣಿಮೆ ಲಾಗ್ ನೋಡ್ಬಿಟ್ಟು ತುಂಬಾ ಜನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ರು, ಯಾವ ರೀತಿಯಾಗಿ ಎಷ್ಟೆಷ್ಟು ಕ್ವಾಂಟಿಟಿಯಾಗಿ ಹಾಕ್ಬೇಕು ನಮ್ಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಆ ಲಾಂಗ್ ವಿಡಿಯೋ ಇರೋದ್ರಿಂದ ಅದು. ಹಾಗಾಗಿ ಸಪ್ರೇಟ್ ಆಗಿ ಒಂದು ಲಾಗ್ ಮಾಡ್ಕೊಡಿ ಅಂತ ಹೇಳ್ತಾ ಇದ್ರು, ಹಾಗಾಗಿ ಮಾಡ್ತಾ ಇದ್ದೀನಿ. ಆ ಚಿನ್ನಿಕಾಯಿನ ನಾವು ಈ ರೀತಿಯಾಗಿ ಸ್ಟೋರ್ ಮಾಡಿ ಇಡ್ತೀವಿ. ಯಾಕೆಂದ್ರೆ ನೆಕ್ಸ್ಟ್ ಇಯರ್ ನಮ್ಗೆ ಮಳೆಗಾಲ ಜಾಸ್ತಿ ಆಯ್ತು ಅಂತ ಅಂದ್ರೆ ಚಿನ್ನಿಕಾಯಿ ಬೆಳೆಯೋಕೆ ಆಗೋದಿಲ್ಲ. ಹಾಗಾಗಿ ಸಪ್ರೇಟ್ ಆಗಿ ಈ ತರ ಎತ್ತಿಟ್ಕೊಳ್ಳೋದು. ಬಲ್ತಿದ್ದಾಗ, ಜಾಸ್ತಿಯಾಗಿ ಬಿಟ್ಟಿದ್ದಾಗ ಚಿನ್ನಿಕಾಯಿನ ನಾವು ಹೆಣ್ಮಕ್ಳು ಹೊಡಿಬಾರ್ದು, ಹಾಗಾಗಿ ಗಂಡ್ಮಕ್ಳು ಯಾರಾದ್ರೂ ಹೊಡ್ಕೊಡ್ತಾರೆ. ಯಾಕೆ ಅಂತ ಅಂದ್ರೆ ಚಿನ್ನಿಕಾಯಿ ಒಂಥರ ಸಂಹಾರ ಟೈಪು ಅಂತ ಹೇಳ್ತಾರೆ. ಹೆಣ್ಮಕ್ಳು ಸಂಹಾರ ಮಾಡಬಾರ್ದಲ್ವಾ, ಹೆಣ್ಮಕ್ಳು ಅಂತಂದ್ರೆ ರಕ್ಷಣೆ ಮಾಡ್ಬೇಕು. ಆ ರೀತಿಯಾಗಿ ನಾವು ಚಿನ್ನಿಕಾಯಿ ಅಥವಾ ಕುಂಬಳಕಾಯಿ ಇದನ್ನೆಲ್ಲ ನಾವು ಗಂಡ್ಮಕ್ಳು ಕೈಯಲ್ಲೇ ಒಡ್ಸೋದು ನಮ್ ಕಡೆ ಎಲ್ಲ. ಸೊ ನೋಡ್ತಾ ಇರ್ಬೋದು, ಚಿನ್ನಿಕಾಯಿ ಬಲ್ತಿದೆ, ತುಂಬಾ ಚೆನ್ನಾಗಿದೆ. ಇನ್ನು ಫುಲ್ ಒಳಗಡೆ ಎಲ್ಲ ಡ್ರೈ ಆಗ್ಬೇಕು, ಬಟ್ ಇವಾಗಿನ್ನು ಕಿತ್ತಿ ಇಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಒಂಥರ ಜ್ಯೂಸಿ ಟೈಪು, ಸ್ಮೆಲ್ ಮಾತ್ರ ಸೂಪರ್ ಆಗಿ ಕಾಣಿಸ್ತಾ ಇದೆ. ಆನಂತರ ನಮ್ಗೆ ಚಿನ್ನಿಕಾಯಿ ರೆಡಿ ಆಯ್ತು. ಆನಂತರ ಬೇಕಾಗಿರುವುದು ನಮ್ಗೆ ಒಣ ಕೊಬ್ಬರಿ. ಇದೇನು ಒಣ ಕೊಬ್ಬರಿ ಅಂತ ಹೇಳ್ಬಿಟ್ಟು ಸಲ್ಕಿ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ನಾವು ಸಲ್ಕಿಲಿ ಕಾಯಿನ ಕೆತ್ತಬಹುದು, ಅದು ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಇದನ್ನ ಫುಲ್ ವಿಡಿಯೋ ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕಟ್ ಮಾಡಬಹುದು. ಯಾರೆಲ್ಲ ಸಲ್ಕಿ ಯೂಸ್ ಮಾಡಿ ಕಾಯಿನ ಕೆತ್ತಿದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಮ್ಗೆ ಇದು ತುಂಬಾ ಸುಲಭ. ಕಾಯಿ ಕೆತ್ತೋ ಇದ್ರಕ್ಕಿಂತ, ಕಾಯಿ ಕೆತ್ತಾರಲ್ಲ ಇನ್ಸ್ಟ್ರೂಮೆಂಟ್, ಅದ್ರಕ್ಕಿಂತ ನಮ್ಗೆ ಸಲ್ಕಿಲಿ ಈ ತರ ಕಾಯಿನ ಕೆತ್ತೋದು ತುಂಬಾ ಈಸಿ. ಹಾಗಾಗಿ ಯಾರೆಲ್ಲ ಈ ತರ ಸಲ್ಕಿಲಿ ಕಾಯಿ ಕೆತ್ತಿದ್ದೀರಾ ನಮ್ಗೆ ತಿಳಿಸಿ ಅಂತ ಹೇಳ್ತೀನಿ. ಇದಕ್ಕೆ ಬೇಕಾಗಿರುವಂತದ್ದು ಒಣ ಕೊಬ್ಬರಿ. ಒಂದೇನ್ ಬೇಡ, ಸ್ವಲ್ಪ ಸ್ವಲ್ಪ ಆದ್ರೆ ಸಾಕು. ಸೊ ಒಣ ಕೊಬ್ಬರಿ ರೆಡಿ ಆಯ್ತು. ಆ ನಂತರ ಒಂದು ಕುಡುಗಲ್ಲು ಅಥವಾ ಮೆಟ್ಕತ್ತಿ ಈ ತರದ್ದೇ ತಗೊಳ್ಳಿ. ಯಾಕೆ ಅಂತಂದ್ರೆ ಚಾಕು ಆದ್ರೆ ಇದು ತುಂಬಾ ಸ್ಟ್ರಾಂಗ್ ಇರುತ್ತೆ ಚಿನ್ನಿಕಾಯಿ, ಹಾಗಾಗಿ ಕಟ್ ಮಾಡೋದಕ್ಕೆ ಆಗಲ್ಲ, ಕೈಗೆಲ್ಲ ಏಟ್ ಬಿಡುತ್ತೆ. ಜೊತೆಗೆ ಸುಮ್ಮನೆ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಸ್ವಲ್ಪ ಸ್ಟ್ರಾಂಗ್ ಇರೋ ಇನ್ಸ್ಟ್ರೂಮೆಂಟ್, ಕತ್ತಿ ಅಥವಾ ಕುಡುಗಲು, ಮೆಟ್ಕತ್ತಿ ಈ ತರದೇ ತಗೊಳ್ಳಿ. ಆ ನಂತರ ಇದ್ರೊಳಗಡೆ ಇರುವಂತಹ ಬೀಜ ಮತ್ತೆ ಆ ನಾರನ್ನ ಸಪರೇಟ್ ಮಾಡ್ಕೋಬೇಕು. ನಾರು ತುಂಬಾ ಎಳೆದಿರೋದ್ರಿಂದ ಬರುತ್ತೆ, ಓಕೆ, ನಾರು ತುಂಬಾ ಇಲ್ಲ, ಸ್ವಲ್ಪ ಎಳೆದೆಳೆ ಜ್ಯೂಸಿ ಜ್ಯೂಸಿ ಟೈಪ್ ಇರೋದ್ರಿಂದ ಹಾಗೆ ಇಟ್ಕೊಂಡಿದೀವಿ. ಇದನ್ನ ನೀಟಾಗಿ ಈ ತರ ಕಟ್ ಕಟ್ ಪೀಸ್ ಮಾಡಿ ಇಟ್ಕೋಬೇಕು, ಯಾಕೆಂದ್ರೆ ದೊಡ್ಡದಾಗಿ ತುರಿಯೋದಕ್ಕೆ ಕಷ್ಟ ಆಗತ್ತೆ ನಮ್ಗೆ. ಹಾಗಾಗಿ ಈ ತರ ನೀಟಾಗಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿಟ್ಕೋಬೇಕು ನಮ್ ಕೈಗೆ ಇಟ್ಕೋ ರೀತಿಯಲ್ಲಿ. ಆನಂತರ ಈ ಬೀಜ ಒಳಗಡೆ ಇರೋದು ತುಂಬಾ ಬೀಜ ಇತ್ತು, ಇದನ್ನೆಲ್ಲ ನಾವು ಸ್ಟೋರ್ ಮಾಡಿ ಇಟ್ಕೋತೀವಿ. ಜೊತೆಗೆ ಇದನ್ನ ಒಣಗಿಸಿ ನಾವು ಚಟ್ನಿ ಕೂಡ ಮಾಡ್ಬೋದು, ಅಥವಾ ಇನ್ನು ತುಂಬಾ ರೆಸಿಪೀಸ್ ಮಾಡ್ಬೋದು ಇದರಲ್ಲಿ. ಆ ಬೀಜದಲ್ಲಿ, ಬರೀ ಬೀಜದಲ್ಲೇ ಮಾಡ್ಬೋದು. ಅದನ್ನ ಏನೇನು ಅಂತ ಒಂದೊಂದಾಗಿ ಹೇಳ್ಕೊಡ್ತೀನಿ. ಮೊದಲು ಇದಿಷ್ಟನ್ನ ತೆಗೆದು ಒಂದ್ ಕಡೆ ಎತ್ತಿಟ್ಕೋತೀವಿ. ಜೊತೆಗೆ ಇದನ್ನ ಬಿಸಿಲಲ್ಲಿ ಒಣಗಿಸ್ಬೇಕು ಸ್ವಲ್ಪ ದಿನ. ಎಲ್ಲ ಫುಲ್ ಡ್ರೈ ಆದ್ಮೇಲೆ ಅದನ್ನ ಒಂದಿಷ್ಟು ಚಟ್ನಿಗೆ ಅಥವಾ ಇನ್ನು ಕೆಲವೊಂದು ರೆಸಿಪೀಸ್ಗೆಲ್ಲ ಯೂಸ್ ಮಾಡ್ತೀವಿ. ಇನ್ನೊಂದಿಷ್ಟು ಮತ್ತೆ ಮತ್ತೆ ಮಳೆಗಾಲಕ್ಕೆ ಬೇಕಲ್ವಾ, ಸೊ ಏಪ್ರಿಲ್ ಮೇಗೆ ನಾವು ಮತ್ತೆ ಹಾಕ್ತೀವಿ. ಆ ನಂತರ ಒಂದು ಬಾಣ್ಲಿ ಮತ್ತೆ ತುರಿಯೋದು ತಗೊಂಡು ನಾವು ಏನ್ ಪೀಸ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿನ್ನಿಕಾಯಿ, ಅದನ್ನ ನೀಟಾಗಿ ತಗೊಂಡು ತುರಿಯೋದ್ರಲ್ಲಿ ನೀಟಾಗಿ ತುರಿಬೇಕು. ಈ ತರ ನೀಟಾಗಿ ತುರಿದಿಟ್ಕೋಬೇಕು. ತುರಿಯುವಾಗ ತುಂಬಾ ಹುಷಾರಿಂದ ತುರಿರಿ, ಯಾಕೆ ಅಂತಂದ್ರೆ ಕೈಗೆಲ್ಲ ಗಾಯ ಆಗ್ಬಿಡುತ್ತೆ. ಮೇಲ್ಗಡೆ ರಫ್ ಇರುತ್ತೆ, ಒಳಗಡೆ ಸ್ವಲ್ಪ ಸ್ಮೂತ್ ಆಗಿರುತ್ತಲ್ವಾ, ಸೊ ಸ್ಲಿಪ್ ಆಗ್ಬಿಡುತ್ತೆ, ಕೈಯೆಲ್ಲ ಗಾಯ ಆಗ್ಬಿಡುತ್ತೆ. ಪ್ರತಿ ಸಲನೂ ಗಾಯ ಆಗೇ ಆಗುತ್ತೆ. ಆನಂತರ ಬೇಕಾಗಿರೋದು ಕೊಬ್ಬರಿ. ಒಂದು ದೊಡ್ಡ ಕೊಬ್ಬರಿ ಇತ್ತು, ಆ ಕೊಬ್ಬರಿಯಲ್ಲಿ ಒಂದು ಕಾಲ್ ಭಾಗದಷ್ಟು ನೋಡಿ ಇಷ್ಟು ತಗೊಂಡ್ರೆ ಸಾಕು. ಇದಿಷ್ಟನ್ನು ಮತ್ತೆ ಚಿನ್ನಿಕಾಯಿ ಜೊತೆಗೆ ಇದನ್ನು ತುರಿದು ಇಟ್ಕೊಬಿಡ್ಬೇಕು. ಒಣ ಕೊಬ್ಬರಿ ಮತ್ತೆ ಚಿನ್ನಿಕಾಯಿನ ಎರಡು ಮಿಕ್ಸ್ ಮಾಡಿ ಒಂದ್ ಹತ್ರ ಎತ್ತಿಟ್ಕೊಳ್ಳಿ. ಆನಂತರ ಇದಕ್ಕೆ ಅರ್ಧ ಕೆಜಿ ಆಗುವಷ್ಟು ರೇಷನ್ ಅಕ್ಕಿಯನ್ನೇ ತಗೊಂಡಿದ್ದೀನಿ. ಬೇರೆ ಮನೆ ಅಕ್ಕಿ ಎಲ್ಲ ಬೇಡ, ರೇಷನ್ ಅಕ್ಕಿ ಸಾಕು. ಇದನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆಯಿಲ್ ಹಾಕೋಗಿಲ್ಲ, ಹಾಗೆ ಡೀಪ್ ಆಗಿ ಫ್ರೈ ಮಾಡ್ಕೊಳ್ಳಿ ಆಯಿಲ್ ಹಾಕದೆ. ಆನಂತರ ಇದು ಈ ರೀತಿಯಲ್ಲಿ ಬರ್ಬೇಕು. ಇದನ್ನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀರೋ ಅಷ್ಟು ಚೆನ್ನಾಗಿ ನಮ್ಗೆ ಕಡಬ್ ಬರುತ್ತೆ. ಆನಂತರ ಇದಕ್ಕೆ ಒಂದು 5 ಏಲಕ್ಕಿ, ಸ್ವಲ್ಪ ಒಣ ಶುಂಠಿ ಹಾಕ್ಬಿಟ್ಟು ಇದನ್ನಿಷ್ಟನ್ನು ಮಿಕ್ಸಿಗೆ ಹಾಕೊಳ್ಳಿ. ಇದನ್ನ ತರಿ ತರಿಯಾಗಿ ರುಬ್ಕೊಬರ್ಬೇಕು, ಜಾಸ್ತಿ ಸ್ಮೂತ್ ಬೇಡ. ರವೆ ಮತ್ತೆ ಹಿಟ್ಟು ಎರಡು ಮಿಕ್ಸ್ ಅಲ್ಲಿ ಇರ್ಬೇಕು, ಆ ರೀತಿಯಾಗಿ ಆಗಿರ್ಬೇಕು. ನೋಡಿ ಈ ರೀತಿಯಲ್ಲಿ ಬರ್ಬೇಕು, ನೋಡಿದ್ರಲ್ಲ, ಈ ರೀತಿ ಆಗಿರ್ಬೇಕು. ಇದನ್ನ ನೀವು ಎಷ್ಟು ಚೆನ್ನಾಗಿ ಮಾಡ್ಕೋತೀರೋ ಅಷ್ಟು ಚೆನ್ನಾಗಿ ನಮ್ ಕಡುಬು ಬರುತ್ತೆ. ಸೊ ಇದನ್ನ ಮಾಡ್ಕೊಳ್ಳುವಾಗ ತುಂಬಾ ಕೇರ್ಫುಲ್ ಇಂದ ಮಾಡ್ಕೊಳ್ಳಿ. ನೋಡಿ ರವೆ ರವೆ ವಿತ್ ಹಿಟ್ಟು ಎರಡು ಮಿಕ್ಸ್ ಆಗಿದೆ. ಇದನ್ನ ಒಂದ್ ಹತ್ರ ಎತ್ತಿಟ್ಕೊಳ್ಳಿ. ಆನಂತರ ನಾವಿಲ್ಲಿ 2 ಬೌಲ್ ಅಷ್ಟು ಜೋನಿ ಬೆಲ್ಲವನ್ನ ತಗೊಂಡಿದೀವಿ. ನಾವಿಲ್ಲಿ ಯೂಸ್ ಮಾಡ್ತಾ ಇರೋದು ಆರ್ಗಾನಿಕ್ ಜೋನಿ ಬೆಲ್ಲ. ಪೆಡ್ಚಿ ಆದ್ರೆ 2 ಪೆಡ್ಚಿ ತಗೋಬೇಕು. ಅಂದ್ರೆ ಅಕ್ಕಿ ಎಷ್ಟು ತಗೊಂಡಿರ್ತೀವಲ್ವಾ ನಾವು, ಅರ್ಧ ಕೆಜಿ ಅಕ್ಕಿ ಅಂದ್ರೆ ಕಾಲ್ ಕೆಜಿಗೆ 1 ಪಿಡ್ಚಿ ಅಂತೆ, ಅರ್ಧ ಕೆಜಿಗೆ 2 ಪಿಡ್ಚಿ ಬೆಲ್ಲ ತಗೋಬೇಕು. ಅದನ್ನು ನೀಟಾಗಿ ಹೆರ್ದು ಒಂದ್ ಹತ್ರ ಎತ್ತಿಟ್ಕೋಬೇಕು. ಪುಡಿ ಪುಡಿ ಪೌಡರ್ ತರ ಮಾಡಿಟ್ಕೊಳ್ಳಿ. ಅರ್ಧ ಕೆಜಿ ಅಕ್ಕಿಗೆ 2 ಬೌಲ್ ಬೆಲ್ಲ ತಗೊಂಡಿದ್ದೀನಿ, ಅಂದ್ರೆ 2 ಪಿಡ್ಚಿ ಬೆಲ್ಲ, ಕಾಲ್ ಕೆಜಿಗೆ ಒಂದ್ ಪಿಡ್ಚಿ ತರ.
ಆಮೇಲೆ 5 ಸ್ಪೂನ್ ಅಷ್ಟು ಬಿಳಿ ಅಥವಾ ಕರಿ ಎಳ್ಳು ಎರಡು ಹಾಕ್ಬೋದು. 6 ಸ್ಪೂನ್ ಕಡಲೆಬೇಳೆ. ಇದಿಷ್ಟನ್ನು ನಾವು ತುರಿದು ಇಟ್ಕೊಂಡಿರುವಂತಹ ಕೊಬ್ಬರಿ ಮತ್ತೆ ಚಿನ್ನಿಕಾಯಿಗೆ ಮಿಕ್ಸ್ ಮಾಡ್ಬೇಕು. ಎಳ್ಳು, ಬೆಲ್ಲ, ಕಡಲೆಬೇಳೆ ಮತ್ತೆ ನಾವು ಪೌಡರ್ ಮಾಡಿ ಇಟ್ಕೊಂಡಿರುವಂತಹ ರವೆ ಮತ್ತೆ ಹಿಟ್ಟು ಇತ್ತಲ್ಲ, ಇದಿಷ್ಟನ್ನು ಇದಕ್ಕೆ ಹಾಕಿ, ಯಾವುದಕ್ಕೆ ಚಿನ್ನಿಕಾಯಿ ಮತ್ತೆ ಕೊಬ್ಬರಿ ಏನ್ ತುರಿದಿಟ್ಕೊಂಡಿದ್ವಲ್ಲ ಅದಿಷ್ಟಕ್ಕೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಾಗತ್ತೆ. ತುಂಬಾ ಒಳ್ಳೇದು ಚಿನ್ನಿಕಾಯಿ. ಒಂದ್ಸತಿ ಮಾಡ್ಕೊಂಡು ತಿನ್ನಿ, ನನ್ಗೂ ಕಮೆಂಟ್ ಮಾಡಿ ಯಾವ ರೀತಿಯಾಗಿ ಆಗಿತ್ತು ಅಂತ ಹೇಳಿ. ನೀವು ಮತ್ತೆ ಕೇಳಿದ್ದೀರಾ ಅಂತ ಮತ್ತೆ ನಾನು ಇದನ್ನೇ ಸಪ್ರೇಟ್ ಆಗಿ ಮಾಡಿ ಹಾಕಿದ್ದೀನಿ. ಸೊ ನಮ್ಗೆ ತಿಳಿಸ್ಬೇಕು ಅಂತ ಕೇಳ್ಕೊತೀನಿ. ಜೊತೆಗೆ ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಬೇಕು. ಪಿಡ್ಚಿ ಬೆಲ್ಲ ಹಾಕಿರ್ತೀರಲ್ಲ, ಅದಕ್ಕೋಸ್ಕರ ಇದನ್ನ ಪೌಡರ್ ಮಾಡ್ಕೊಳ್ಳಿ ಬೆಲ್ಲನ ಅಂತ ಹೇಳಿದ್ದು. ಅದು ನೀಟಾಗಿ ಮಿಕ್ಸ್ ಆಗತ್ತೆ. ಈ ತರ ಮಿಕ್ಸ್ ಆಗ್ಬೇಕು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಅಂದ್ರೆ ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಸ್ವಲ್ಪ ಅಲ್ಲಿ ಅಲ್ಲಿ ಅಲ್ಲಲ್ಲಿ ಉಳಿತು ಅಂತ ಹೇಳಿ ಬಿಡೋ ಹಾಗಿಲ್ಲ, ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿರ್ಬೇಕು. ಮಿಕ್ಸ್ ಮಾಡಿ ಒಂದ್ 5 ನಿಮಿಷ ಹಾಗೆ ಇಟ್ಬಿಡಿ. ಆ ನಂತರ ನಾವು ಕಟ್ಟೋದಕ್ಕೆ ಬೇಕಲ್ವಾ ದಾರ, ಅದನ್ನ ರೆಡಿ ಮಾಡ್ಕೊಬರೋಣ. ನಾವು ತಗೊಬಂದಿರೋ ಬಾಳೆನಾರನ್ನ ತಗೊಂಡು ಅದನ್ನ ಸ್ವಲ್ಪ ಸ್ವಲ್ಪ ಈ ತರ ಸಪ್ರೇಟ್ ಆಗಿ, ದೊಡ್ಡದಾಗಿರತ್ತಲ್ಲ ಅದನ್ನ ಚಿಕ್ಕ ಚಿಕ್ಕದಾಗಿ ದಾರದ ಟೈಪು ಕಿತ್ಕೊಂಡ್ರೆ ಆಯ್ತು. ಬೆಂಗಳೂರ್ ಕಡೆ ಎಲ್ಲ ಚಿನ್ನಿಕಾಯಿಗೆ ಕೆಂಪು ಕುಂಬಳಕಾಯಿ ಅಥವಾ ದೊಡ್ಡ ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಅಂತ ಹೇಳಿ ಕರೀತಾರೆ. ನೋಡಿ, ಈ ರೀತಿಯಾಗಿ ದಾರ ರೆಡಿ ಆಯ್ತು. ಆ ನಂತರ ಚಿನ್ನಿಕಾಯಿಗೆ ನಾವು ತಗೊಂಡಿರುವಂತ ಅರಶಿನದ ಎಲೆನ ಇಟ್ಕೊಂಡು ಅದ್ರ ಮೇಲೆ ನಾವೇನ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದಿಷ್ಟನ್ನು ಹಾಕಿ ಈ ತರ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಫೋಲ್ಡ್ ಮಾಡೋದು ನೀಟಾಗಿ ನೋಡ್ಕೊಳ್ಳಿ. ಮೊದ್ಲು ಈ ತರ ತುದಿ ಹಾಕ್ಬಿಟ್ಟು ಆಮೇಲೆ ಆ ಬುಡ ಹಾಕ್ಬೇಕು. ಇಲ್ಲ ಅಂತ ಅಂದ್ರೆ ಬುಡದ ಮೇಲಿರುವಂತಹದ್ದು ಇದು ಚುಚ್ಬಿಡುತ್ತೆ. ಆಗ ಎಲ್ಲ ಒಳಗಡೆ ರಸ ಎಲ್ಲ ಇಳ್ಕೊಂಡಿರುತ್ತೆ. ಈಗ 5 ನಿಮಿಷ ಬಿಟ್ರೆ ಆ ಹಿಟ್ಟೆಲ್ಲ ಚೆನ್ನಾಗ್ ಮೆತ್ತಗಾಗಿರುತ್ತಲ್ವಾ, ಚೆನ್ನಾಗ್ ಬರುತ್ತೆ. ಹಾಗಾಗಿ ಅದೆಲ್ಲ ಹೊರಗ್ ಬಂದ್ಬಿಡುತ್ತೆ ಎಲೆ ಎಲ್ಲ ಹಾಕ್ಬಿಟ್ಟು. ಸೊ ಈ ತರ ಮಡ್ಚಿ ಈ ತರ ಒಂದ್ ಹತ್ರ ಎತ್ತಿಟ್ಕೋಬೇಕು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡಬಹುದು ಅಂತ. ಈ ತರ ಎಲ್ಲಾ ಕಡುಬುಗಳನ್ನು ಕಟ್ಟಿ ಕಟ್ಟಿ ಇಟ್ಕೋಬೇಕು. ಯಾರ್ಯಾರ ಮನೇಲೆಲ್ಲ ಚಿನ್ನಿಕಾಯಿ ಕಡುಬನ್ನ ಮಾಡ್ತೀರಿ ನನಗೆ ತಿಳಿಸ್ಕೊಡಿ. ನೀವು ಇದೇ ತರ ಮಾಡ್ತೀರಾ ಅಥವಾ ಬೇರೆ ಏನಾದ್ರೂ ಸಪ್ರೇಟ್ ಆಗಿ ಬೇರೆ ತರ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಕೊಡಿ. ಅರಿಶಿಣದೆಲೆ ಇಲ್ಲದೆ ಇರೋರು ಬಾಳೆ ಎಲೆಯಲ್ಲೂ ಕೂಡ ಮಾಡ್ಕೋಬಹುದು. ಅದು ಮೇನ್ ಆಗಿ ಕೇಳಿದ್ರಿ, ಹಾಗಾಗಿ ಬಾಳೆ ಎಲೆನ ಸಪ್ರೇಟ್ ಆಗಿ ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಅಲ್ಲಿ ಇಟ್ಕೊಂಡು ಅದನ್ನು ಇದೇ ತರ ಕಟ್ಕೋಬೇಕು. ಕಟ್ಟೋದಕ್ಕೆ ದಾರವನ್ನು ಯೂಸ್ ಮಾಡಬಹುದು. ತುಂಬಾ ಜನ ಇದನ್ನ ಬೇಯಿಸೋದಕ್ಕೆ ಏನ್ ಮಾಡ್ತಾರೆ, ಇಡ್ಲಿ ಪಾತ್ರೆನೇ ಬೇಕು ಅಂತ ಹೇಳ್ ಮಾಡ್ತಾರೆ. ಅದೇನು ಅವಶ್ಯಕತೆ ಇಲ್ಲ, ಆರಾಮಾಗಿ ಕುಕ್ಕರ್ ಅಲ್ಲೇ ಮಾಡ್ಕೋಬಹುದು. ಈ ತರ ಕುಕ್ಕರ್ ಇಟ್ಬಿಟ್ಟು ಕೆಳಗಡೆ ಒಂದು ಈಕಳ ಇಟ್ಬಿಟ್ಟು ಅದ್ರ ಮೇಲೆ ಒಂದ್ ತಟ್ಟೆ, ನೀರ್ ಮೇಲೆ ಬರ್ದೇ ಇರೋ ತರ ಈ ತರ ತೂತಾಗಿರೋ ತಟ್ಟೆ ಅಥವಾ ಏನಾದ್ರೂ ಇರುತ್ತಲ್ವಾ ಆ ತರ ಇಟ್ಬಿಟ್ಟು ಇದಕ್ಕೆ ನೀಟಾಗಿ ಇದನ್ನೆಲ್ಲ ಫಿಲ್ ಮಾಡ್ಬೇಕು.
ಎಲ್ಲಾ ಕಡುಬನ್ನು ಈ ತರ ಕುಕ್ಕರ್ಗೆ ಹಾಕಿ ಮುಚ್ಚಿ ಒಂದು 4 ವಿಷಲ್ ಹೊಡ್ಸಿದ್ರಿ. 3 ವಿಷಲ್ಲು ಸಾಕಾಗತ್ತೆ, ಕೆಲವೊಂದೊಂದ್ಸಲ 4 ಹೊಡ್ಸ್ಬಿಡಿ, ಚೆನ್ನಾಗಾಗತ್ತೆ. 4 ವಿಷಲ್ ಆದ ನಂತರ ಓಪನ್ ಮಾಡಿದ್ರೆ ನಮ್ಗೆ ಬಿಸಿ ಬಿಸಿ ಘಮ ಘಮ ಆಗಿರುವಂತಹ ಚಿನ್ನಿಕಾಯಿ ಕಡುಬು ರೆಡಿ ಆಗತ್ತೆ. ನೋಡ್ತಾ ಇರಬಹುದು ನೀವು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಲ್ವಾ, ನಾನಿಲ್ಲಿ 4 ವಿಷಲ್ ಹಾಕ್ಸಿದ್ದೀನಿ. 3 ವಿಷಲ್ ನಡೆಯುತ್ತೆ, 4 ವಿಷಲ್ ಆದ್ರೆ ನಮ್ಗೆ ಒಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಇರುತ್ತೆ, ಚೆನ್ನಾಗೆಲ್ಲ ಮಿಕ್ಸ್ ಆಗಿದೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನೋಡಿ ಒಂದೊಂದಾಗೆ ಈ ತರ ನೀಟಾಗಿ ತೆಗಿಬೋದು. ನಿಮ್ಗೆ ಗೊತ್ತಾಗಲ್ಲ ಅಂತ ನಾನು ದಾರದಲ್ಲೂ ಕೂಡ ಕಟ್ಟಿಟ್ಟಿದ್ದೀನಿ, ಬಾಳೆನಾರ್ ಜೊತೆಗೆ ದಾರದಲ್ಲೂ ಕೂಡ ಕಟ್ಟಿಟ್ಟಿದ್ದೀನಿ. ಈ ತರ ದಾರದಲ್ಲೂ ಕೂಡ ಕಟ್ಕೋಬಹುದು. ಆ ನಂತರ ನೋಡಿ ಇದನ್ನ ಒಂದ್ ಬಿಚ್ಚಿ ತೋರಿಸ್ತೀನಿ ಎಷ್ಟು ಚೆನ್ನಾಗ್ ಬಂದಿದೆ ಅಂತ ಹೇಳಿ. ನೋಡ್ತಾ ಇರಬಹುದು. ತುಂಬಾ ಬಿಸಿ ಇದೆ, ಹಾಗಾಗಿ ಕೈಯೆಲ್ಲ ಸುಡ್ತಾ ಇದೆ ನಿಮ್ಗೋಸ್ಕರ. ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ ಅಂತ ಹೇಳಿ ನೋಡಿದ್ರಲ್ಲ. ಇದನ್ನ ನಾವು ತುಪ್ಪ ಹಚ್ಕೊಂಡು ತಿನ್ಬಹುದು ಅಥವಾ ಹಾಲು ಹಾಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಹಾಲು ತುಪ್ಪ ಎರಡೂ ಹಾಕೊಂಡು ತಿನ್ಬಹುದು. ನನ್ಗೆ ಹಾಲು ಇಷ್ಟ ಆಗಲ್ಲ, ಹಾಗಾಗಿ ನಾನು ಯಾವಾಗ್ಲೂ ತುಪ್ಪದ ಜೊತೆನೆ ತಿನ್ನೋದು. ನೋಡಿ ಒಂದ್ಸಲ ಮಾಡ್ಕೊಳ್ಳಿ, ಟೇಸ್ಟ್ ಹೇಗಿತ್ತು ಅಂತ ಹೇಳಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಈಸಿಯಾಗಿ ಮಾಡಬಹುದು. ಏನೇನೋ ಸ್ನಾಕ್ಸ್ ತಿನ್ನೋದಕ್ಕಿಂತ ಇದನ್ನು ಒಂದ್ಸಲ ಮಾಡ್ಕೊಳ್ಳಿ, ಯಾಕೆಂದ್ರೆ ಚಿನ್ನಿಕಾಯಿ ಕೂಡ ಒಳ್ಳೇದಲ್ವಾ. ಚಿನ್ನಿಕಾಯಿಂದ ಬರೀ ಕಡುಬಲ್ಲ, ಐಸ್ ಕ್ರೀಮ್ ಕೂಡ ಮಾಡಬಹುದು. ಎಷ್ಟೋ ಜನಕ್ಕೆ ಅದ್ ಗೊತ್ತಿಲ್ಲ, ನಮ್ ವಿಲೇಜ್ನವ್ರಿಗೆ ಅದು ಓಲ್ಡ್ ಸ್ಟೈಲ್, ನಮ್ಮ ಹಳೇ ಕಾಲದ ಐಸ್ ಕ್ರೀಮ್ ಅಂತ ಹೇಳ್ಬೋದು. ಸೊ ಐಸ್ ಕ್ರೀಮ್ ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. Thank you so much.